ಇದ್ದಾರೆ. ದೇವನಹಳ್ಳಿ ದೇವನಹಳ್ಳಿ ಮುಂದುವರೆದಿರುವಂಥದ್ದು. ಆ, ಈಗಾಗಲೇ ಬಸ್ಗಳು ಸಂಪೂರ್ಣವಾಗಿ ಪರಿಶೀಲನೆಯನ್ನು ನಡೆಸಿ.
ದೇವನಹಳ್ಳಿ ರಾಣಿ ಸರ್ಕಲ್ನ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ನಡೆದ ವಾಹನಗಳ ತಪಾಸಣಾ ಕಾರ್ಯಾಚರಣೆಯಲ್ಲಿ ತೆರಿಗೆ ವಂಚಿತ ವಾಹನಗಳನ್ನು ಮುಟ್ಟುಗೋಲು ಹಾಕಲಾಯಿತು. ವಿಶೇಷ ತಪಾಸಣೆಯಲ್ಲಿ ಅಂತಾರಾಜ್ಯ ಬಸ್ಗಳನ್ನು ಪರಿಶೀಲಿಸಲಾಯಿತು. ಎಆರ್ಟಿಒ ಅಧಿಕಾರಿ ಸುಧೀರ್ ಮಾತನಾಡಿ, ಹಿರಿಯ ಅಧಿಕಾರಿಗಳ ಆದೇಶದಂತೆ ಅಂತಾರಾಜ್ಯ ಟೂರಿಸ್ಟ್ ಬಸ್ಗಳನ್ನು ತಪಾಸಣೆ ನಡೆಸಲಾಗಿದೆ. ದೇವನಹಳ್ಳಿಯಲ್ಲಿ ಲಗೇಜ್ ವಾಹನಗಳು ಕಂಡುಬಂದಿಲ್ಲ. ತೆರಿಗೆ ವಂಚಿತರಾಗಿರುವ ಮತ್ತು ತೆರಿಗೆಯನ್ನು ಕಟ್ಟದಿರುವಂತಹ ವಾಹನಗಳನ್ನು ಮುಟ್ಟುಗೋಲು ಹಾಕಲಾಗಿದೆ. ನಿಯಮ ಬಾಹಿರವಾಗಿ ಸಂಚರಿಸುತ್ತಿದ್ದ ಸುಮಾರು ಹದಿನೈದು ಬಸ್ಗಳಿಗೆ ಚೆಕ್ ರಿಪೋರ್ಟ್ ಜಾರಿ ಮಾಡಲಾಗಿದೆ. ಸುಮಾರು ಮೂರು ಚೆಕ್ ರಿಪೋರ್ಟ್ ಮತ್ತು ರಸೀದಿ ಜಾರಿಗೊಳಿಸಿ ಸುಮಾರು ಹದಿನಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತೆರಿಗೆ ವಸೂಲಿ ಮಾಡಲಾಗಿದೆ ಅಂತ ಮಾಹಿತಿ ಕೊಟ್ಟರು.
ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಆದೇಶದ ಮೇರೆಗೆ ನಾವು ಸು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ವಿಶೇಷ ತಪಾಸಣೆ ಕೈಗೊಂಡು ಈ ಅಂತಾರಾಜ್ಯ ಆಲ್ ಇಂಡಿಯಾ ಟೂರಿಸ್ಟ್ ಆಮ್ನಿ ಬಸ್ಗಳಿದಾವಲ್ಲ ಅವನ್ನು ತಪಾಸಣೆ ಮಾಡಿದ್ವಿ. ನಾವು ಈಗಾಗಲೇ ನಮ್ಮ ದೇವನಹಳ್ಳಿ ವತಿಯಿಂದ ತುಂಬ ಸ್ಟ್ರಿಕ್ಟ್ ಮಾಡಿರೋದ್ರಿಂದ ಹೆಚ್ಚಾಗಿ ಲಗೇಜ್ ವಾಹನಗಳೇನು ಕಂಡು ಬಂದಿಲ್ಲ. ಆದರೆ ಏನು ತೆರಿಗೆ ವಂಚಿತ ವಾಹನಗಳು ಮತ್ತು ತೆರಿಗೆ ಕಟ್ಟಲಾರದಂಥ ವಾಹನಗಳನ್ನ ನಾವೀಗ ಮುಟ್ಟುಗೋಲು ಹಾಕೊಂಡಿದ್ದೀವಿ. ಇದನ್ನು ಏನು ವೈಲೇಷನ್ ಮಾಡ್ತೀರ ಅಂಥ ವಾಹನಗಳು ಸುಮಾರು ಹದಿನೈದು ಎ ಟಿ ಪಿ ಬಸ್ಗಳಿಗೆ ನಾವು ಚೆಕ್ ರಿಪೋರ್ಟ್ನ ಜಾರಿ ಮಾಡಿದ್ದೀವಿ. ಸುಮಾರು ಮೂರು ಚೆಕ್ ರಿಪೋರ್ಟ್ ಕಮ್ ರಸೀತಿಗೆ ಹಾಕ್ಬಿಟ್ಟು ಹದಿನಾರು ಸಾವಿರದ ಏಳ್ನೂರ ಐವತ್ತೆಂಟು ರೂಪಾಯಿ ತೆರಿಗೆಯನ್ನು ವಸೂಲಿ ಮಾಡಿದ್ದೇವೆ. ಈ ಕಾರ್ಯಾಚರಣೆ ನಿರಂತರವಾಗಿರುತ್ತೆ. ಯಾಕಂದರೆ ಇತ್ತೀಚೆಗೆ ಕರ್ನೂಲಲ್ಲಿರ್ಬೋದು ಅಥವಾ ಹಿರಿಯೂರಲ್ಲಿರ್ಬೋದು, ಅನೇಕ ಕಡೆಗಳಲ್ಲಿ ಈ ಸ್ಲೀಪರ್ ಬಸ್ಗಳು ಮತ್ತು ಆಲ್ ಇಂಡಿಯಾ ಟೂರಿಸ್ಟ್ ಆಮ್ನಿ ಬಸ್ಗಳು ಅಪಘಾತ ಆಗಿ ಅನೇಕ ಮಕ್ಕಳು ಮತ್ತು ಅಮಾಯಕರುಗಳು ಅದರಲ್ಲಿ ಸಾವನ್ನಪ್ಪಿದ್ದು ನಮ್ಮೆಲ್ಲರಿಗೂ ತುಂಬ ದುಃಖಕರವಾದ ಸಂಗತಿ. ಈ ರೀತಿ ಮುಂದೆ ಆಗಬಾರ್ದು ಅಂತೇಳಿ ನಾವು ಬಸ್ಗಳಲ್ಲಿ ಎಮರ್ಜೆನ್ಸಿ ಡೋರ್ ಇರಬೇಕು, ಆಮೇಲೆ ಎಮರ್ಜೆನ್ಸಿ ಎಕ್ಸಿಟ್ಗಳಿರಬೇಕು, ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಇರಬೇಕು, ಆಮೇಲೆ ಆ ನುರಿತ ಚಾಲಕರಿದ್ದಾರಾ ಅಂತ ನಾವು ಚೆಕ್ ಮಾಡ್ತೀವಿ. ಯಾಕಂದ್ರೆ ನಿದ್ದೆಗಣ್ಣಲ್ಲಿರ್ತಾರೆ. ಇತ್ತೀಚೆಗೆ ಒಂದು ಟೋಲ್ ಹತ್ರ ಸಹ ಒಂದು ಟ್ರಾನ್ಸ್ ಟ್ರಾನ್ಸ್ ಇಂಡಿಯಾ ಅಂತಕ್ಕಂಥ ಬಸ್ಸು ಬಂದು ಟೋಲ್ಗೆ ಹೊಡೆದ್ಬಿಟ್ಟು ಯಾರಿಗೇನು ಅಂತ ನೋವು ಸಾವು ನೋವುಗಳಾಗಿಲ್ಲ. ಈ ರೀತಿ ಆಗಬಾರ್ದು ಅಂತೇಳಿ ಆಗಾಗ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಎಲ್ಲದಕ್ಕೂ ಸಹ ದಂಡನೆ ಒಂದು ಅಸ್ತ್ರವಲ್ಲ, ಜನಗಳಲ್ಲಿ ಹೆಚ್ಚಿಗೆ ತಿಳುವಳಿಕೆ ಮತ್ತು ಅರಿವನ್ನು ಮೂಡಿಸೋದು ಬಹಳ ಮುಖ್ಯ ಆಗಿರುತ್ತೆ. ಆದ್ದರಿಂದ ನಾವು ಈ ಒಂದು ಜನವರಿ ತಿಂಗಳಲ್ಲಿ ವಿಶೇಷವಾಗಿ ರೋಡ್ ಸೇಫ್ಟಿ ಮಂತ್ ಅಂತಂದರೆ ಈ ಮಾಸಾಚರಣೆ ಮಾಡ್ತೀವಿ, ರಸ್ತೆ ಸುರಕ್ಷತಾ ಮಾಸಾಚರಣೆ ಮಾಡ್ತಿದ್ವಿ. ಅದರ ಒಂದು ಉದ್ಘಾಟನೆ ಸಹ ಇವತ್ತು ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯಿಂದ ನಡೆಸ್ತಿದ್ದೀವಿ. ಅದಕ್ಕಾಗಿ ನಮ್ಮ ಟ್ರಾಫಿಕ್ ಪ ಇಲಾಖೆಯಿಂದ ಸಹ ಟ್ರಾಫಿಕ್ ಪೊಲೀಸ್ನವರು ಸಹ ಬಂದಿದ್ದಾರೆ. ಅವ್ರನ್ನೊಳಗೊಂಡು ಸಹ ಒಂದು ಚಿಕ್ಕ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.